ನೀವು ಕೇಳಿರುವ ಗಾದೆ ಓದಿ ಓದಿ ಮರುಳಾದ ಕೂಚು ಭಟ್ಟ ಬಹಳ ಜನಪ್ರಿಯವಾದ ಮತ್ತು ಅರ್ಥಗರ್ಭಿತವಾದ ಗಾದೆ. ಇದರ ವಿಸ್ತರಣೆಯನ್ನು ಈ ರೀತಿ ಮಾಡಬಹುದು. ಈ ಗಾದೆಯು ಅತಿಯಾದ ಓದು ಅಥವಾ ಜ್ಞಾನದ ಅಹಂಕಾರದಿಂದಾಗುವ ದುಷ್ಪರಿಣಾಮಗಳನ್ನು ತಿಳಿಸುತ್ತದೆ. ಕೂಚುಭಟ್ಟ ಎಂಬುದು ಹಳ್ಳಿಯ ಅಥವಾ ಸಾಂಪ್ರದಾಯಿಕ ಹಿನ್ನೆಲೆಯ ವ್ಯಕ್ತಿಯನ್ನು ಸೂಚಿಸುತ್ತದೆ. ಈ ವ್ಯಕ್ತಿಯು ಬಹಳಷ್ಟು ಓದಿನಿಂದಾಗಿ ಅಥವಾ ಸ್ವಲ್ಪ ಜ್ಞಾನವನ್ನು ಪಡೆದ ಕೂಡಲೇ ಅಹಂಕಾರವನ್ನು ಬೆಳೆಸಿಕೊಳ್ಳುತ್ತಾನೆ. ಸಾಮಾನ್ಯವಾಗಿ ಜ್ಞಾನವು ಮನುಷ್ಯನನ್ನು ವಿನಯಶೀಲನನ್ನಾಗಿ ಮಾಡಬೇಕು ಮತ್ತು ಲೋಕಜ್ಞಾನವನ್ನು ಹೆಚ್ಚಿಸಬೇಕು. ಆದರೆ ಕೂಚುಭಟ್ಟನಿಗೆ ಓದು ಕೇವಲ ಮೇಲ್ನೋಟದ ಜ್ಞಾನವನ್ನು ನೀಡಿದೆ. ಆಳವಾದ ತಿಳುವಳಿಕೆ ಮತ್ತು ವಿವೇಚನೆಯನ್ನು ಅವನು ಪಡೆದಿಲ್ಲ. ಇದರಿಂದಾಗಿ ಅವನು ತನ್ನನ್ನು ಸರ್ವಜ್ಞಾನಿ ಎಂದು ತಿಳಿದುಕೊಂಡು ಮೂರ್ಖತನದಿಂದ ವರ್ತಿಸುತ್ತಾನೆ. ಈ ಗಾದೆಯು ಕೇವಲ ಓದಿಗೆ ಸೀಮಿತವಾಗಿಲ್ಲ. ಯಾವುದೇ ವಿಷಯದಲ್ಲಿ ಅತಿಯಾದ ಪಾಂಡಿತ್ಯ ಪ್ರದರ್ಶನ ಮಾಡುವವರು ಅಥವಾ ಸ್ವಲ್ಪ ಮಟ್ಟಿನ ಯಶಸ್ಸನ್ನು ಕಂಡ ಕೂಡಲೇ ಸೊಕ್ಕಿನಿಂದ ವರ್ತಿಸುವವರನ್ನು ಈ ಗಾದೆಯ ಮೂಲಕ ಟೀಕಿಸಬಹುದು. ಈ ಗಾದೆಯ ವಿಸ್ತರಣೆಯನ್ನು ನಾವು ಈ ಕೆಳಗಿನ ಅಂಶಗಳ ಮೂಲಕ ನೋಡಬಹುದು. ಅಪೂರ್ಣ ಜ್ಞಾನದ ಅಪಾಯ. ಕೇವಲ ಪುಸ್ತಕದ ಜ್ಞಾನವು ಪ್ರಾಯೋಗಿಕ ಜ್ಞಾನಕ್ಕೆ ಸಮನಾಗುವುದಿಲ್ಲ. ಬರೀ ಓದಿನಿಂದ ಲೋಕದ ವಾಸ್ತವತೆಯನ್ನು ಅರಿಯಲು ಸಾಧ್ಯವಿಲ್ಲ. ಅಹಂಕಾರದ ದುರಂತ. ಜ್ಞಾನದ ಅಹಂಕಾರವು ಮನುಷ್ಯನನ್ನು ಇತರರಿಂದ ದೂರ ಮಾಡುತ್ತದೆ ಮತ್ತು ಅವನ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ವಿನಯದ ಮಹತ್ವ. ನಿಜವಾದ ಜ್ಞಾನವು ವಿನಯವನ್ನು ಕಲಿಸುತ್ತದೆ. ತಿಳಿದಷ್ಟು ತಿಳಿಯುವುದು ಬಾಕಿ ಇದೆ ಎಂಬ ಅರಿವು ಮೂಡುತ್ತದೆ. ಸಮತೋಲಿತ ದೃಷ್ಟಿ. ಜೀವನದಲ್ಲಿ ಓದು, ಅನುಭವ ಮತ್ತು ವಿವೇಚನೆ ಎಲ್ಲವೂ ಮುಖ್ಯ. ಒಂದಕ್ಕೆ ಅತಿಯಾದ ಮಹತ್ವ ನೀಡಿದರೆ ಅದು ಹಾನಿಕಾರಕವಾಗಬಹುದು. ಹಾಗಾಗಿ ಓದಿ ಓದಿ ಮರುಳಾದ ಕೂಚು ಭಟ್ಟ ಎಂಬ ಗಾದೆಯು ನಮಗೆ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಲು ಮತ್ತು ಅಹಂಕಾರದಿಂದ ದೂರವಿರಲು ಮಾರ್ಗದರ್ಶನ ನೀಡುತ್ತದೆ. ಕೇವಲ ಮೇಲ್ನೋಟದ ಜ್ಞಾನದಿಂದ ಮರುಳಾಗದೆ ವಾಸ್ತವಿಕ ಜ್ಞಾನವನ್ನು ಪಡೆದು ವಿವೇಕದಿಂದ ಬಾಳಬೇಕು ಎಂಬುದೇ ಈ ಗಾದೆಯ ಸಾರಾಂಶ.